ಸುಮಾರು 80 ವರ್ಷದಿಂದ ನಾವು ಖಾತೆ ಮತ್ತು ಪಹಣಿ ಭೂಮಿಯಲ್ಲಿ ವ್ಯವಸಾಯ ಮಾಡ್ತಿದ್ದೇವೆ. ಆದರೆ ಭದ್ರಾವತಿ ವಲಯ ಅರಣ್ಯಾಧಿಕಾರಿ Holehonnurನ ಆಸುಪಾಸಿನಲ್ಲಿ ಬರುವ ರೈತರ ಭೂಮಿಯ ಪಹಣಿಯನ್ನ ರದ್ದು ಮಾಡುವಂತೆ ಶಿವಮೊಗ್ಗ ಎಸಿಗೆ ದೂರನ್ನ ನೀಡಿದ್ದಾರೆ. ಈ ಮೂಲಕ ಎಸಿ ಕಚೇರಿಯಿಂದ ನಮಗೆ ನೋಟಿಸ್ ಬಂದಿದೆ. ರೈತರು ಏನ್ ತಪ್ಪು ಮಾಡಿದ್ದಾರೆ ಹೀಗಂತ ಇಂದು ಭದ್ರಾವತಿಯ ದಂಡಾಧಿಕಾರಿ ಕಚೇರಿ ಎದುರು Holehonnuru ಮತ್ತು ಬೆಳ್ಳಿಗೆರೆ ಗ್ರಾಮದ ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಧಿಕಾರಿಗಳಿಗೆ ಧಿಕ್ಕಾರ ಹಾಕುವ ಮೂಲಕ ಕಿಡಿಕಾರಿದ್ದಾರೆ. ನಮ್ಮ ಜಮೀನಿನ ಖಾತೆ ರದ್ದಾಗಬಾರ್ದು, ಆದರೆ ಸರ್ಕಾರಕ್ಕೆ ತಕ್ಕ ಉತ್ತರವನ್ನ ನಾವು ಕೊಡ್ತೀವಿ. ಸಮಸ್ಯೆ ಬಗೆಹರಿಯದೇ ಇದ್ದಲ್ಲಿ ಹೋರಾಟವನ್ನ ಮುಂದುವರಿಸುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಬೇಕೇ ಬೇಕು ಅಧಿಕಾರಿಗಳಿಗೆ, ಭ್ರಷ್ಟ ಅರಣ್ಯ ಅಧಿಕಾರಿಗಳಿಗೆ, ರೈತರನ್ನು ಒಕ್ಕಲೆಬ್ಬಿಸುತ್ತಿರುವ ಭ್ರಷ್ಟ ಅರಣ್ಯ ಅಧಿಕಾರಿಗಳಿಗೆ ಬೇಕೇ ಬೇಕು. ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅರಣ್ಯ ಅಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ.
ಈ ರೈತರ ಹೋರಾಟಕ್ಕೆ ಒಂದು ಒಳ್ಳೆಯ ಒಂದು ಉಪಾಯ, ಮಾರ್ಗೋಪಾಯವನ್ನು ಕಂಡುಹಿಡಿಬೇಕು. ಇಲ್ಲವಾದ್ರೆ ರೈತರುಗಳು ತುಂಬಾನೇ ತೊಂದರೆ ಒಳಗಡೆ ಆಗ್ತಿದ್ದಾರೆ. ಈಗಾಗಲೇ ರೈತರುಗಳೆಲ್ಲ ಒಂದು ನೋಟಿಸ್ ಕೊಟ್ಟಿದ ಕೂಡಲೇ ಭಯ ಪಡ್ತಿದ್ದಾರೆ. ಮೊನ್ನೆ ಎಷ್ಟೋ ಜನ ಬಂದು, ಅಣ್ಣ ನನಗೆ ನೀವು ನನಗೆ ಪಡುವಂತ ಅವಶ್ಯಕತೆ ಇಲ್ಲ, ಎಲ್ಲ ನಮ್ಮ ಮುಖಂಡರು ಇದ್ದಾರೆ, ನಮ್ಮ ಮೇಲಿನ ನಮ್ಮ ಶಾಸಕರಿದ್ದಾರೆ, ನಾವಿಲ್ಲಿ ಯಾವುದೇ ಕೂಡ ರಾಜಕೀಯವಾಗಿ ಭಾಷಣ ಮಾಡ್ತಾ ಇಲ್ಲ, ಇಲ್ಲಿ ರೈತರ ಹಿತದೃಷ್ಟಿಯಿಂದ ಮಾಡ್ತಾ ಇದೀವಿ, ಇಲ್ಲಿ ಯಾರು ಕೂಡ ಯಾವುದೇ ಪಕ್ಷದಿಂದ ಬಂದಿಲ್ಲ, ಎಲ್ಲರೂ ಕೂಡ ಸಹಕರಿಸಿ ನಾವು ನಿಮ್ ಜೊತೆ ಯಾವತ್ತೂ ಇರ್ತೀವಿ ಅಂತ ಹೇಳಿ ನನ್ಗೆ ಎರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಮಾತನ್ನು ಮುಗಿಸ್ತಾ ಇದ್ದೀನಿ.
ಭಾರತ್ ನಮ್ಮ ಭೂಮಿ, ಭಾರತ್ ಮಾತಾಕ್ಕೆ, ರೈತರನ್ನು ಒಕ್ಕಲೆಬ್ಬಿಸಿರುವ ಕೇಂದ್ರ ಸರ್ಕಾರಕ್ಕೆ ಪ್ರಾಣ ಬಿಟ್ಟರು ಸಹ.
ಸ್ನೇಹಿತರೆ, ಈಗಾಗಲೇ ರೈತರುಗಳಿಗೆ ನೋಟಿಸ್ ಬಂದಿದೆ. ಮೊನ್ನೆ ಮಾಳೆನಹಳ್ಳಿ ಓಣಿ ಬೀಡು ಒಂದು ನೋಟಿಸ್ ಬಂದಿತ್ತು. ಆ ನೋಟಿಸಿಗೆ ಕೇವಲ ವಕಾಲತ್ ನಾನು ನಮ್ಮ ಶಾಸಕರು ನಾವು ಮಾಡ್ತಾ ಇದ್ದೀವಿ. ಈಗ ಮತ್ತೆ ಪುನಃ ಬೆಳ್ಳಿಗೆರೆ, ಬದನಾಳು, ದೊಡ್ಡೇರಿ ಮತ್ತೆ ಗೌರಾಪುರ, ರೆಡ್ಡಿ ಕ್ಯಾಂಪು ಒಂದು ದಿವಸ ಕರಿತೀವಿ. ನೀವು ವಕಾಲತ್ ಫಾರಮ್ಗೆ ಸೈನ್ ಕೊಡಿ ಸಾಕು, ಬಾಕಿ ವಿಚಾರವನ್ನ ನಾನು ಮಾಡ್ತೀನಿ.
ದಿನಾಂಕ 20/2/2025 ಇಸ್ವಿಯಲ್ಲಿ ಭದ್ರಾವತಿ ತಾಲೂಕು ಕಚೇರಿ ಆಫೀಸು ಮುಂಭಾಗದಲ್ಲಿ ಭದ್ರಾವತಿ ತಾಲೂಕು ರೈತ ಸಂಘದ ವತಿಯಿಂದ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ರೈತರ ಉಳಿವಿಗಾಗಿ, ರೈತರ ಹಿತಕ್ಕೋಸ್ಕರ ಒಂದು ನಾವು ನಮ್ಮ ನಗರ ಘಟಕದ ಅಧ್ಯಕ್ಷ ಅಂತ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಹೋರಾಟವನ್ನು ನಾವು ಇವತ್ತು ಪ್ರಾರಂಭ ಮಾಡಿದ್ದೀವಿ. ಪ್ರಾರಂಭ ಏನು ಅಂತೇಳಿದರೆ, ಈಗಾಗಲೇ ಈ ರೀತಿ ನೋಟಿಸ್ ಎಲ್ಲರೂ ಕೂಡ ಎ ಸಿ ಆಫೀಸಿಂದ ಸುಮಾರು ಸಾವಿರಾರು ರೈತರಿಗೆ, ಭದ್ರಾವತಿ ಕ್ಷೇತ್ರ, ನಾನು ಹೊರಗಡೆ ಕ್ಷೇತ್ರದ ಬೇಡ, ನನ್ನ ಕ್ಷೇತ್ರದ ಮಾತ್ರ ನಾನು ಹೇಳ್ತೀನಿ, ಸುಮಾರು ಸಾವಿರಾರು ನೋಟಿಸ್ಗಳು AC ಆಫೀಸಿಂದ ಬಂದಿದೆ. ಈ AC ಆಫೀಸಿಂದ ಬಂದಂಥ ನೋಟಿಸನ್ನು ನಾವು ಪ್ರತಿಯನ್ನು ಓದಿ ಅದರ ವಿರುದ್ಧವಾಗಿ ಹೋರಾಟವನ್ನು ಇವತ್ತಿಂದ ಪ್ರಾರಂಭ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ನಾನು ವಿನಂತಿ ಮಾಡ್ಕೊಳ್ಳೋಷ್ಟೇ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ರೈತರ ವಿಚಾರಕ್ಕೆ ಹೋಗಬೇಡಿ, ಸರ್ವನಾಶ ಆಗ್ತೀರ ನೀವು. ರೈತರ ಮನಸ್ಸನ್ನು ನೋಯಿಸಬೇಡಿ. ರೈತರ ಮನಸ್ಸು ನೋಯಿಸಿದರೆ ನೀವು ಯಾರೂ ಕೂಡ ಉದ್ಧಾರ ಆಗೋದಿಲ್ಲ. ಯಾಕೆಂದರೆ ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಅನ್ನ ಕೊಡುವಂಥ ನಮ್ಮ ರೈತರು, ಅನ್ನದಾತರು. ನಮ್ಮ ರೈತರು ಯಾವತ್ತೂ ಕೂಡ ಯಾವುದೇ ಥರ ಫ್ರಾಡ್ ಮಾಡಲ್ಲ, ಮೋಸ ಮಾಡಲ್ಲ. ಕಷ್ಟಪಟ್ಟು ದುಡಿದು ಜೀವನ ಮಾಡೋಂಥ ರೈತರು, ಕೇವಲ 2 ಎಕರೆ, 1 ಎಕರೆ, 3 ಎಕರೆಯಲ್ಲಿ ಜಮೀನು ಮಾಡುವಂಥ ರೈತರನ್ನ ಇವತ್ತು AC office ಭಯವಾದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಯಾವ ಕಾರಣಕ್ಕೂ ಭಯ ಪಡೋಂಥ ಅವಶ್ಯಕತೆ ಇಲ್ಲ. ಈ ನೋಟಿಸ್ ಏನು ಫೈನಲ್ ಅಲ್ಲ. ಈ ನೋಟಿಸಿಗೆ ಸರಿಯಾದ ಉತ್ತರವನ್ನು ನಾವು ಕೊಡ್ತೀವಿ. ಇದರ ವಿರುದ್ಧವನ್ನು ಹೋರಾಟ ಮಾಡಿ ನಿರಂತರವಾಗಿ ನಾವು, ನಮ್ಮ ಶಾಸಕರು, ನಮ್ಮ ಭದ್ರಾವತಿ ಕ್ಷೇತ್ರ ಎಲ್ಲ ಮುಖಂಡರು ಕೂಡ ನಮ್ಮ ಪ್ರಾಣ ಹೋದರೂ ಪರವಾಗಿಲ್ಲ, ರೈತರ ಪರವಾಗಿ ಅವರನ್ನು ಉಳಿಸಿ ನಾವು ಅವ್ರ ಪರವಾಗಿ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಮಗೆ ವಿಶೇಷವಾಗಿ ಮನವಿ ಸಲ್ಲಿಸ್ತೀನಿ. ಯಾವುದೇ ಕಾರಣಕ್ಕೂ ರೈತರಿಗೆ ನೋವಾಗದಕ್ಕೆ ಬಿಡೋದಿಲ್ಲ. ಇವತ್ತು ಪ್ರತಿಯೊಬ್ಬ ರೈತರಿಗೂ ಕೂಡ ಕೋರ್ಟಿನ ಫೀಸನ್ನು ಕೂಡ ನಾವೇ ಭರಿಸ್ತಾ ಇದ್ದೀವಿ. ಒಬ್ಬ ರೈತರ ಹತ್ರನೂ ಕೂಡ ಹಣವನ್ನು ನಾವು ವಸೂಲು ಮಾಡ್ತಾ ಇಲ್ಲ. ಯಾಕೆಂತಂದರೆ ರೈತರು ತುಂಬ ಬಡವರಿದ್ದಾರೆ. ಅದರಲ್ಲೂ ಈ ಒಕ್ಕಲು ಮಾಡ್ತಾ ಇರೋರು ಎಲ್ಲ ಡ್ರೈಲ್ಯಾಂಡ್, ಜೋಳ, ರಾಗಿ, ಭತ್ತ, ಮಳೆಗಾಲದಲ್ಲಿ ಬೆಳೆಯುವಂಥ ಭತ್ತವನ್ನು ಬೆಳೆದು ಮಾಡೋಂಥ ಬಡ ರೈತರು ಇವರು.
ಅಡಿಕೆನೂ ಇದೆ, ಅಡಿಕೆನೂ ಇದೆ.
ಹಾಗಾಗಿ ಆ ರೈತರ ಹತ್ರ 1 ರೂಪಾಯಿ ಹಣವನ್ನು ಕೂಡ ನಾವು ಕೋರ್ಟ್ ಫೀಸು ತೊಗೊತಾ ಇಲ್ಲ. 1 ಲಕ್ಷ ಅಲ್ಲ, 10 ಲಕ್ಷ ಆದರೂ ಕೂಡ ಆ ಖರ್ಚನ್ನು ನಾವು, ನಮ್ಮ ಶಾಸಕರು, ನಮ್ಮ ಕುಟುಂಬದ ಮಾಡಿ ರೈತರ ಪರವಾಗಿ ಹೋರಾಟ ಮಾಡಿ ಹೈಕೋರ್ಟ್ ಆದರೂ ಪರವಾಗಿಲ್ಲ, ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ.
ಈ ಟೋಟಲ್ 1,000 ಮೇಲಿದ್ದಾರೆ ಇವತ್ತಿಗೆ
ಒಟ್ಟು ಇವತ್ತಿರೋದು ಒಟ್ಟು ಟೋಟಲ್ ನಮ್ಮ ಕ್ಷೇತ್ರದಲ್ಲಿ 4,000ರಿಂದ 5,000 ಜನ ರೈತರು ಬರ್ತಾರೆ. 4ರಿಂದ ಭದ್ರಾವತಿ ಕ್ಷೇತ್ರದಲ್ಲಿ 4,000ರಿಂದ 5,000 ಜನ ರೈತರು ಬರ್ತಾರೆ ಇಡೀ ತಾಲೂಕು ಆದ್ಯಂತ.
5,000.
ಅಷ್ಟು ಜನ ರೈತರು ಹಿತ ಕಾಪಾಡೋದು ನಮ್ಮ ದೃಷ್ಟಿ. ನಮಗೆ ಪಕ್ಷ ಮುಖ್ಯ ಅಲ್ಲ, ಯಾವುದೇ ಕಾರಣ ಮುಖ್ಯ, ಅಧಿಕಾರ ಮುಖ್ಯ ಅಲ್ಲ. ಅಧಿಕಾರ ಇದ್ದರೂ ಒಂದು, ಹೋದರೂ ಒಂದೇ. ಈಗಾಗಲೇ 4 ಬಾರಿ ಈ ಕ್ಷೇತ್ರ ಜನ ನಮಗೆ ಆಶೀರ್ವಾದ ಶಾಸಕರಾಗಿ ಮಾಡಿದ್ದಾರೆ. ಆ ಹೊಣೆ ನಮ್ಮ ಮೇಲಿದೆ. ಈ ಕ್ಷೇತ್ರದ ಜನತೆಯನ್ನು ಉಳಿಸ್ಕೊಳಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ನಮ್ಮ ಭಾಗದ ಎಲ್ಲ ರೈತರುಗಳಿಗೆ ಈ ಸರ್ಕಾರದವರು ನೋಟಿಸನ್ನು ಕೊಟ್ಟಿದ್ದಾರೆ, ನೀವು ತೆರವು ಮಾಡಬೇಕು ಅಂತೇಳಿ. ಹಾಗಾಗಿ ಆ ರೈತರುಗಳೆಲ್ಲ ಆತಂಕಕ್ಕೊಳಗಾಗಿದ್ದಾರೆ. ಹಾಗಾಗಿ ಆ ರೈತರುಗಳೆಲ್ಲ ನಮ್ಮ ಶಾಸಕರ ಹತ್ರ ಬಂದಿದ್ದರು, ಬಂದು ಈ ಥರ ಆಗಿದೆ ಸಮಸ್ಯೆ ಅಂತ ಹೇಳ್ಕೊಂಡ್ರು. ಹಾಗಾಗಿ ಶಾಸಕರು ನಮಗೆ, ನಮ್ಮ ಇಡೀ ಕುಟುಂಬಕ್ಕೆ ಹಾಗೂ ನಮ್ಮೆಲ್ಲ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರುಗಳಿಗೆ ಒಂದು ಆದೇಶವನ್ನು ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಅಧಿಕಾರ ಹೋದರೂ ಚಿಂತೆ ಇಲ್ಲ, ನಾವು ರೈತರ ಪರ ನಿಂತ್ಕೊಬೇಕು. ಯಾಕಪ್ಪ ಅಂತೇಳಿ ಈ ಕ್ಷೇತ್ರದ ಋಣ, ಈ ಕ್ಷೇತ್ರದ ಜನದ ಋಣ ನಮ್ಮ ಮೇಲಿದೆ. 4 ಬಾರಿ ನಮ್ಮ ತಂದೆಯವರ ಶಾಸಕರು ಮಾಡಿದ್ದಾರೆ. ಹಾಗಾಗಿ ರೈತರನ್ನ ಒಕ್ಕಲೆಬ್ಬಿಸೋ ವಿಚಾರಕ್ಕೆ ನೀವೆಲ್ಲರೂ ಕೂಡ ಅವ್ರ ಪರವಾಗಿ, ರೈತರುಗಳ ಪರವಾಗಿ ಹೋಗಬೇಕು ಅಂತೇಳಿ ನಮ್ಗೆ ನಿನ್ನೆಲ್ಲ ಮೊನ್ನೆ ಆದೇಶವನ್ನು ಮಾಡಿದ್ರು. ಅದೇ ರೀತಿ ನಮ್ಮ ದೊಡ್ಡಪ್ಪ ಅವರು ಅಧ್ಯಕ್ಷತೆಯಲ್ಲಿ ಮೊನ್ನೆ AC ಅವ್ರನ್ನ ತಹಶೀಲ್ದಾರ್ ಅವರೆಲ್ಲ ಕರೆಸ್ಕೊಂಡು ಒಂದು ಮೀಟಿಂಗ್ ಕೂಡ ಮಾಡಿದ್ರು. ರೈತರುಗಳೆಲ್ಲ ಕರೆಸಿ ಯಾವುದೇ ರೀತಿ ತೊಂದರೆ ಆಗದಿಲ್ಲ, ಏನನ್ನು ಮಾಡ್ಬೋದು ಅಂತೇಳಿ. ಅದಕ್ಕೆ ಅವರು ನೋಡೋಣ, ನೀವು ಸರ್ಕಾರದ ಮಟ್ಟದಲ್ಲಿ ಮಾತಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಶಾಸಕರು ಕೂಡ ಈ ವಿಚಾರವಾಗಿ ಸರ್ಕಾರದ ಲೆವೆಲಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅಸೆಂಬ್ಲಿಯಲ್ಲೂ ಕೂಡ ಈ ವಿಚಾರ ಚರ್ಚೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ನಾಳೆ ಅವರು ಶಾಸಕರು ಕೂಡ ಬರ್ತಾ ಇದ್ದಾರೆ. ಬಂದಂಥ ಸಂದರ್ಭದಲ್ಲಿ ಎಲ್ಲ ರೈತರಿಗೆ ಏನು ನೋಟಿಸ್ ಕೊಟ್ಟಿದ್ದಾರೆ ಅಲ್ಲೆಲ್ಲ ರೈತರುಗಳನ್ನ ಕರೆಸಿ ಫಸ್ಟ್ ಎಲ್ಲ ಚರ್ಚೆಯನ್ನು ಮಾಡಿ ಶಾಸಕರು ಯಾವ ರೀತಿ ಹೇಳ್ತಾರೆ ಆ ರೀತಿ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡೋದಕ್ಕೆ ಪ್ರಾರಂಭವನ್ನು ಮಾಡ್ತೀವಿ. ಅದೇ ರೀತಿ ಸಾಂಕೇತಿಕವಾಗಿ ಎಲ್ಲ ರೈತರುಗಳು ಒಂದು ಮನವಿ ಕೊಡಬೇಕು ಅಂತ ಹೇಳಿದ್ರು. ಹಾಗಾಗಿ ಅವರ ಬೆಂಬಲವಾಗಿ ನಮ್ಮ ಇಡೀ ಕುಟುಂಬ, ನಮ್ಮೆಲ್ಲ ಪಕ್ಷ ಅಧ್ಯಕ್ಷರುಗಳಿರ್ಬೋದು, ನಗರಸಭಾ ಸದಸ್ಯರುಗಳಿರ್ಬೋದು, ಎಲ್ಲರೂ ಕೂಡ ಬಂದು ಇವತ್ತೆಲ್ಲ ಮನವಿಯನ್ನು ಕೊಟ್ಟಿದ್ದೀವಿ. ಇವಾಗ DF office ಕೂಡ ಒಂದು ಮನವಿ ಕೊಡಬೇಕು ಅಂತೇಳಿ DF office ಕೂಡ ಹೋಗ್ತಾ ಇದ್ದೀವಿ. ಯಾವುದೇ ಸರ್ಕಾರಗಳಾಗಲಿ ರೈತರ ಪರವಾಗಿರ್ಬೇಕಾಗತ್ತೆ. ಇಲ್ಲಾಂದರೆ ಸರ್ಕಾರಗಳು ಉದಾಹರಣೆಗಳು ಸರ್, ರೈತರನ್ನ ಎದುರಾಕೊಂಡ್ರೆ ಸರ್ಕಾರಗಳು ಬಂದಿದ್ದು ಉದಾಹರಣೆಗಳೇ ಇಲ್ಲ. ರಾಜ್ಯ.